Hi hello guys, welcome back to my new video. ಇವತ್ತೇನು ಟಾಪಿಕ್ ಅಂತ ನೀವು ತಮ್ಮಲ್ಲಿ ನೋಡಿರ್ತೀರ, ಬಾಜಿನ ಹೆಂಗೆ ಕಮ್ಮಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಆಗ ಬೇಗ ವಿಡಿಯೋ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಈಗ ಹಾಗೆ ವಿಡಿಯೋ ನೋಡ್ಬೇಕಾದ್ರೆ ಶೇರು, ಲೈಕು ಮತ್ತು ಐಪ್ ಅಂತ ಐಪ್ ಬಟನ್ ಇರುತ್ತೆ. ಐಪ್ ಬಟನ್ ಒತ್ತಿ ಬೇಗ ಸ್ವಲ್ಪ ಅಕೌಂಟ್ ಗ್ರೋ ಆಗಲಿ. ಈಗ ಫುಲ್ಲು ಕೋಲ್ಡ್ ಕ್ಲೈಮೇಟ್ ಬೇರೆ, ಅದಕ್ಕೆ ನಾನು ಫುಲ್ ಎಲ್ಲ ಕವರ್ ಆಗಿಬಿಟ್ಟಿದ್ದೀನಿ. ಈಗ ಬನ್ನಿ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋಣ. ನೋಡಿ, ಎಲ್ಲ ಫುಲ್ಲು ಫುಲ್ ಕೂಡ ಹಾಕ್ಬಿಟ್ಟಿದ್ದೀನಿ, ಎಲ್ಲ ಬೆಚ್ಚಗಿರಲಿ ಅಂತ. ಸಿಂಗಲ್ ಮಾಡಿರೋದಕ್ಕೆ ಬೇಡ ಮನೇಲಿ ಇರೋದನ್ನೇ ಅಷ್ಟು ಸೌಂಡ್ ಮಾಡ್ತಾಯಿದೆ ಗಂಡು ಇದು. ಅದಕ್ಕೆ ಒಂದ್ಸಲಿ ಇಲ್ಲಿ ಬಿಟ್ಟಿದ್ದೆ ಹೆಣ್ಣ, ಅದು ಇಲ್ಲಿಂದ ನೋಡ್ಕೊಂಡು ನೋಡ್ಕೊಂಡು ಇದು ಮಾಡ್ತಿತ್ತು ಅಂತ ಮತ್ತೆ ಇಲ್ಲಿಕ್ಕಿದ್ದೀನಿ. ಇಲ್ಲಿದ್ದಾಗ ಒಂದು ಸ್ವಲ್ಪ ಲೈಟಾಗಿ ಕಮ್ಮಿ ಮಾಡೈತೆ ಸೌಂಡ್ ಮಾಡೋದ. ನೋಡೋದು ಏನೇನು ಎಷ್ಟು ಮಾಡುತ್ತೆ ಅಂತ. ಅದೇ ಹಿಂಗೆ ಡೈಲಿ ಕಂಟಿನ್ಯೂಸ್ ಡೈಲಿ ಒಂದೊಂದು ಹಕ್ಕಿಗಳನ್ನ ಚೇಂಜ್ ಮಾಡ್ತಾ ಇರ್ತೀನಿ. ಒಂದ್ಸಲಿ ಇಲ್ಲಿ, ಒಂದ್ಸಲಿ ಇಲ್ಲಿ, ಎಲ್ಲಿ ಬೇಕು ಅಲ್ಲಲ್ಲೇ ಇಕ್ತಿರ್ತೀನಿ ಹಕ್ಕಿಗಳನ್ನ. ಆಚೆಗಡೆ ಹಕ್ಕಿಗಳನ್ನೆಲ್ಲ ಆಚೆಗಡೆ ಬಿಟ್ಕೊಂಡು ಹೇಳೋದ ಟಾಪಿಕ್ಕು ಹೆಂಗೆ ಮಾಡೋದು ಬಾಜಿ ಕಮ್ಮಿ ಮಾಡೋಕ್ಕೆ ಅಂತೆಲ್ಲ. ಮಕ್ಷಿ ಈ ಅದನ್ನು ಎಲ್ಲ ಆಚೆಗಡೆ ಕರೆಕ್ಟಾಗಿ ತೋರಿಸ್ಕೊಂಡು ಆಚೆಗಡೆ ಬಿಟ್ಟು ನಿಮಗೆ ಹೇಳೋದ. ಮೇಲೆ ಹೋಗುತ್ತೆ ಅಂದರೆ ಇಲ್ಲೇ ಬಂದು ಕುತ್ಕೊಂಡ್ಬಿಡ್ತು. ಕುತ್ಕೊಂಡ್ಲಿ ಏನಾಗಲ್ಲ. ಆಮೇಲೆ ಈ ಪಟಾನು ಸ್ವಲ್ಪ ಮಸ್ತಿ ಬಂದ್ಬಿಟ್ಟೈತಾ, ಇದು ಸೌಂಡ್ ಮಾಡೋದು. ಹೋಗಪ್ಪ, ನೋಡಿ ನೋಡಿ ಹೆಂಗೆ ಕಚ್ತೈತೆ ಇದು. ಹಿಡ್ಕೊಬಿಟ್ರೆ ಕಚ್ಚಕ್ಕೆ ಕುಕ್ಕಕ್ಕೆ ಬಿಡೋದೇ ಇಲ್ಲ. ಸೇಮ್ ಅಪ್ಪ ಥರನೇ ಆಡುತ್ತಿದ್ದು. ಅಪ್ಪನೂ ಹಂಗೆ ಫುಲ್ಲು ಇದು ಮಾಡುತ್ತೆ, ಕುಕ್ಕಾಡ್ಬಿಡುತ್ತೆ ಕೈಗೆಲ್ಲ. ಮಗನು ನೋಡಿ ಪಿಕ್ಕೆ ಸರಿಯಾಗಿ ಇಕ್ಕೈತೆ, ತೊಳೆದ್ಬಿಟ್ಟಿದ್ದೀನಿ. ಹಕ್ಕಿಗಳು ಎಲ್ಲ ಆಚೆಗಡೆ ಬಂದವೆ, ಡೋರ್ ಹಾಕೋಬಿಟ್ರೆ ಸಾಕು ಈಗ. ನೋಡಿ ನೋಡಿ ನೋಡಿ, ಇದು ಎದ್ಬಿಟ್ರೆ ಈಗ ಸುಮ್ಮನೆ ಬಾಲ ಬೇರೆ ಕಟ್ಟಿಲ್ವಾ, ಇಳಿಯೋಕ್ಕೆ ಫುಲ್ ರೋದ್ನೆ ಕೊಟ್ಟಾಕ್ಬಿಡುತ್ತೆ. ಹುಷಾರಾಗಿ ನೋಡ್ಕೋಬೇಕು. ಈಗ ಗಾಳಿ ಬೇರೆ ಬರ್ತಿದ್ಯಾ. ಬೀಗ ಈಗ ಬಾಜಿ ಕಮ್ಮಿ ಮಾಡೋಕ್ಕೆ ಮೂರು ಥರ ಇದೆ. ಮೂರು ಥರ ನೀವು ಕಮ್ಮಿ ಮಾಡ್ಕೋಬೋದು. ಮೊದಲನೇದೇನು ಅಂತಂದರೆ, ನಿಮಗೆ ಬಿಳೆ ಸಾಸಿವೆ ನಿಮಗೆ ಗೊತ್ತಿರ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ಮೇವು ಇವತ್ತು ನೈಟ್ ಮೇವು ಕೊಟ್ಟಿರ್ತೀರಾ, ನೈಟು ಮೇವು ನೀರೆಲ್ಲ ತೋರಿಸಾದ್ಮೇಲೆ ಲೈಟಾಗಿ ಕೊಡಿ ಬಿಳೆ ಸಾಸಿವೆ. ಇಲ್ಲ ಅಂದರೆ ಜಾಸ್ತಿ ಕೊಟ್ಬಿಟ್ರೆ ಫುಲ್ ಓವರ್ ಬಾಜಿ ಇರೋವು ತೀರಾ ಇದಾಗ್ಬಿಡುತ್ತೆ, ಬಾಜಿನೇ ಹೊಡಿಯಲ್ಲ. ಆ ಥರ ಲೈಟಾಗಿ ಲಿಮಿಟಲ್ಲಿ ಕೊಡಬೇಕು, ಜಾಸ್ತಿ ಕೊಟ್ರು ಇದಾಗ್ಬಿಡುತ್ತೆ. ಅದೇನೋ ಅಂತಾರಲ್ಲ, ಏನೋ ಅಂತಾರೆ, ಅದು ಆ ಥರ ಆಗುತ್ತೆ. ಈ ಇನ್ನೊಂದು ಏನಂದರೆ, ಇನ್ನೊಂದು ಬಾಜಿ ಏನಂದರೆ, ಬಾಜಿ ಕಮ್ಮಿ ಮಾಡೋದಂದರೆ ಒಂದು ಟಬ್ ತೊಗೊಳ್ಳಿ, ದೊಡ್ಡ ಟಬ್ಬು. ಅದರಲ್ಲಿ ಸ್ವಿಮ್ಮಿಂಗ್ ಮಾಡಿಸಿ. ನಾನೀಗ ಮಾಡಿಸ್ಬೋದಿತ್ತು ನಮ್ಮ ಪಟಾಗೆ, ಅದು ಇಲ್ಲಿ ಇದೆಯಲ್ಲ, ಇದಕ್ಕೆ ಬಿಸಿಲೇ ಇಲ್ಲ, ಫುಲ್ಲು 3-4 ದಿವಸದಿಂದ ಹಿಂಗೆ ಮೋಡ ಮುಚ್ಕೊಂಡೇ ಐತೆ. ಆಮೇಲೆ ಕೋಲ್ಡ್ ಕ್ಲೈಮೇಟ್ ಬೇರೆ ಇದೆಯಲ್ಲ, ಅದಕ್ಕೆ ಮಾಡಿಲ್ಲ. ಬೇಕಾ ಆ ಥರ ಬಿಸಿಲಿದ್ರೆ ಮಾಡ್ಬೋದಿತ್ತು, ನಿಮಗೆ ತೋರಿಸ್ಕೊಂಡು ಅವಾಗ ಕರೆಕ್ಟಾಗಿ ನಿಮಗೆಲ್ಲ ಅರ್ಥ ಆಯ್ತಿತ್ತು. ಈ ಹಂಗೆ ಹೇಳ್ತೀನಿ ನೋಡಿ, ಒಂದು ಟಬ್ಬು ಫುಲ್ಲು ನೀರಿಕ್ಕಿ ಸ್ವಿಮ್ಮಿಂಗ್ ಪೂಲ್ ಥರ, ಅದರಲ್ಲಿ ಬಾಲ ಹಿಡ್ಕೊಂಡು ಹಿಂಗೆ ಹಿಂಗೆ ಸ್ವಿಮ್ಮಿಂಗ್ ಮಾಡಿಸಿ ಅಷ್ಟೇ ಸಾಕು. ಆವಾಗ ರೆಕ್ಕೆ ಬಾರಿಸ್ತಿರ್ತಾರಲ್ಲ, ಅಲ್ಲಿ ಅಷ್ಟು ನೀರಲ್ಲಿ ಪ್ರೆಷರ್ ಐತೆ, ಪ್ರೆಷರ್ ಇದು ರೆಕ್ಕೆ ಹೊಡೆಯೋಕ್ಕೆ ಆಗಲ್ಲ ನೀರಲ್ಲಿ. ಆವಾಗ ಸ್ವಲ್ಪ ಮೈಂಟೈನ್ ಆಗುತ್ತೆ ಹಕ್ಕಿಗೆ, ಆಗ ಫುಲ್ಲು ಇದಾಗುತ್ತೆ. ಆಗ ಏನಂದರೆ ನೀರಲ್ಲಿ ಸ್ವಿಮ್ಮಿಂಗ್ ಮಾಡಿಸ್ತೀರಾ, ಉಡನೊಳಗೆ ಹಾಕ್ಬಿಡಿ. ಉಡನೊಳಗೆ ಫುಲ್ ಒಣಗಾದ್ಮೇಲೆ ಗೂಡಿಗೆ ಆಚೆ ಕಡೆ ರೆಕ್ಕೆ ಬೀಸಕ್ಕೆ ಹೋಗ್ಬಾರ್ದು. ಆಚೆ ಕಡೆ ರೆಕ್ಕೆ ಬೀಸಿದ್ರೆ ಸುಮ್ಮನೆ ಹಂಗೆ ನಾವೇ ಮಾಡೋದು ವೇಸ್ಟ್ ಆಗೋಗುತ್ತೆ. ಅದಕ್ಕೇ ಹಂಗೆ ಇನ್ನೊಂದು ಏನಂದರೆ, ಒಂದೊಂದು ಬಾಲ ಕಟ್ಟಿದ್ರೆ ಕರೆಕ್ಟಾಗಿ ಹಾರ್ತವೆ. ನಮ್ಮದು ಈಗ ನೋಡಿ, ಸುಮ್ಮನೆ ಇಲ್ಲಿ ಬಿಟ್ಟರೆ ರೋಲ್ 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 ಇದು ರೋಲ್ ಥರ ಬಿದ್ದೋಗುತ್ತೆ, ಹಾರಕ್ಕೆ ಹೋಗಲ್ಲ. ಹಾರಕ್ಕೆ ಹೋದರೆ ಇಳಿಯೋಕ್ಕಾಗಲ್ಲ. ಅದಕ್ಕೇ ಆ ಕಡೆ ಈ ಕಡೆ ಮೂರು ಮೂರು ಬಾಲ ಬಿಟ್ಟು ಮಧ್ಯದಲ್ಲಿ ಒಂದು ಬಾಲ ಕಟ್ಟಿ ಬಿಟ್ಟರೆ ಅವಾಗ ಕರೆಕ್ಟಾಗಿ ಹಾರುತ್ತೆ. ಕರೆಕ್ಟಾಗಿ ಹಾರಿ ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಆಗುತ್ತೆ ಹಕ್ಕಿಗೆ ಪಟಾಗೆ. ಹಂಗೆ ಮಾಡ್ಕೊಳ್ಳಿ, ಆವಾಗ ಹಕ್ಕಿಗಳೆಲ್ಲ ಆರಾಮಾಗಿ ಹಾರ್ಕೊಂಡು ಬರ್ತವೆ. ಮತ್ತು ಏನು ಅಂದರೆ ಟಾಪಿಕ್ಕು ನಿಮ್ಗೆ ಗೊತ್ತಾಯ್ತಲ್ಲ, ಇಷ್ಟೇ. ಮೂರು ಥರ ಇದ್ದಾವೆ ಬಾಜಿ ಕಮ್ಮಿ ಮಾಡೋಕ್ಕೆ. ಆದರೆ ಎಲ್ಲ ಫುಲ್ ಕೇರ್ಫುಲ್ಲಾಗಿ, ಬಿಳೆ ಸಾಸಿವೆ ಮಾತ್ರ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಒಂಚೂರು ಜಾಸ್ತಿ ಆದ್ರೂ ಹಕ್ಕಿಗಳು ಏಟೆ ಹೊಡ್ಯಕ್ಕೆ ಹೋಗಲ್ಲ. ಹಂಗೆ ಇನ್ಸ್ಟಾಗ್ರಾಮಲ್ಲೂ ಸ್ವಲ್ಪ ಫಾಲೋ ಮಾಡಿ, ಅದರಲ್ಲೂ ಒಳ್ಳೊಳ್ಳೆ ವೀಡಿಯೋಗಳೆಲ್ಲ ಬಿಡ್ತಾಯಿದ್ದೀನಿ. ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಆದಷ್ಟು ಈ ಟೈಮಲ್ಲಿ ಬಿಸಿನೀರು ಕೊಡೋಕ್ಕೆ ಟ್ರೈ ಮಾಡಿ ಹಕ್ಕಿಗಳಿಗೆ. ಕಡಲೆಕಾಳನ್ನ ಫುಲ್ಲು ಬಿಟ್ಟೇ ಬಿಡಿ. ಗೋಧಿ ಜೋಳ ಅಂಥವನ್ನ ಕೊಡಿ, ಈಟ್ ಪದಾರ್ಥನ. ಆವಾಗ ಹಕ್ಕಿಗಳೆಲ್ಲ ವಾಮ್ ಆಗಿರ್ತವೆ, ಇಲ್ಲಾಂದರೆ ಸುಮ್ಮನೆ ಕಾಯಿಲೆ ಕರ್ಸ್ಕೊಂಡ್ಬಿಡ್ತೀರ. ಹಂಗೆ ಏನಾರು ಟಾಪಿಕ್ ಬೇಕಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ. ಏನು ವಿಡಿಯೋ ಚೆನ್ನಾಗಿ ಮಾಡ್ತಿದ್ದೀನ ಚೆನ್ನಾಗಿ ಮಾಡ್ತಿಲ್ವ ಅಂತಲೂ ಕಮೆಂಟ್ ಮಾಡಿ, ನೋಡೋದ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಏನಾರು ಟಾಪಿಕ್ ಬೇಕಂದ್ರೂ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದೇ ಮಾಡ್ತೀನಿ. ಯಾರೂ ಟಾಪಿಕ್ ಕೇಳ್ತಿಲ್ಲ, ಕ್ವಶನ್ ಕೇಳ್ತಿದ್ದೀರಾ, ಆಯಿತು ಹಂಗೆ ಮಾಡಿ. ಏನು ನಿಮಗೇನು ಇಷ್ಟ ಆಗುತ್ತೋ ಹಂಗೆ ಮಾಡಿ. ಹಂಗೆ ಆದಷ್ಟು ವೀಡಿಯೋ ನೋಡಿದವರು ಶೇರು, ಲೈಕು ಮತ್ತು ಐ ಬಟನ್ನ ಒತ್ತಿ, ಸ್ವಲ್ಪ ಅಕೌಂಟಿಗೆ ಏನೋ ಒಂದು ಸಿಗೋ ಥರ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video guys. Bye.